ಮಂಗಳೂರು ಸೌಹಾರ್ದ ಸಹಕಾರಿ ಸಂಘದ ಹದಿನೈದನೇ ವಾರ್ಷಿಕ ಮಹಾಸಭೆಯು ಮಂಗಳೂರಿನ ಸ್ಕೋರ್ ಸಭಾಂಗಣದಲ್ಲಿ ಸಹಕಾರಿ ಅಧ್ಯಕ್ಷರಾದ ಶ್ರೀ ಕೆ ಭಾಸ್ಕರ್ ರಾವ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಧನ್ವಿ ರಾವ್ರವರ ಪ್ರಾರ್ಥನೆಯೊಂದಿಗೆ ಸಭಾ ಕಾರ್ಯಕ್ರಮವು ಪ್ರಾರಂಭಗೊಂಡಿತು. ವಿಧಾನಸಭಾ ಪರಿಷತ್ ಸದಸ್ಯರಾದ ಐವನ್ ಡಿಸೋಜಾರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಶುಭಾಶಂಸನೆಗೈದರು. ಬಂದಂತ ಅತಿಥಿಗಳನ್ನ ಸಹಕಾರಿ ಸಂಘದ ಅಧ್ಯಕ್ಷರು ಮಾಜಿ ಕಾರ್ಪೊರೇಟರ್ ಕೆ ಭಾಸ್ಕರ್ ರಾವ್ ಅವರು ಸ್ವಾಗತಿಸಿ ಪ್ರಾಸ್ತಾವನಿಕ ಮಾತನ್ನ ಆಡಿದರು.
ಎಲ್ಲ ಸದಸ್ಯರು ತುಂಬು ಹೃದಯದಿಂದ ನಮಗೆ ತುಂಬ ಸಹಕಾರ ನೀಡಿದ್ದೀರಿ. ಅದೇ ರೀತಿ ಇನ್ನು ಮುಂದಕ್ಕೂ ನಮಗೆ ಹೆಚ್ಚಿನ ಸಹಕಾರ ಕೊಡಬೇಕು. ನಿಮ್ಮ ಸಹಕಾರ ನಮಗೆ ಅಗತ್ಯ. ಉದಾಹರಣೆಗೆ ನೀವು ಸದಸ್ಯರಾಗಿದ್ದವರು, ಸದಸ್ಯರಾಗಲಿಕ್ಕೆ ಬಾಕಿ ಇದ್ದವರು ಇನ್ನು ಬೇರೆಯವರನ್ನು ನಮ್ಮ ಸೊಸೈಟಿಗೆ ಸದಸ್ಯರನ್ನಾಗಿ ಸ್ವೀ ಸದಸ್ಯರಾಗಿ ಮಾಡಬೇಕು. ಸುಮಾರು ಒಂದೂವರೆ ಸಾವಿರ ಒಮ್ಮೆ ನೀವು ನೀಡಿದರೆ ಅವರದ್ದು ಒಂದು ಸಾವಿರದ ಹದಿನೈದು ರೂಪಾಯಿಯ ಒಂದು ಸದಸ್ಯತನ ಎ ಕ್ಲಾಸ್, ಮತ್ತೊಂದು ಎಸ್ ಬಿ ಅಕೌಂಟ್ ಮಾಡಿ ಎರಡು ಮಾಡಿದಾಗೆ ಆಗ್ತದೆ. ಎರಡು ಮಾಡಿದರೆ ಒಂದೂವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಆಗ್ತದೆ. ಅದೇ ರೀತಿ ಒಂದು ಸದಸ್ಯರಿಂದ ಒಂದು ಸದಸ್ಯರಾದವರು ನಮಗೆ ಕಾಯಮಾಗಿ ಅವರು ಮಹಾಸಭೆಗೆ ಭಾಗವಹಿಸಬೇಕು. ಅದೇ ರೀತಿ ಕಾಯಮಾಗಿ ವ್ಯವಹಾರ ಮಾಡಬೇಕು ಅಂತ ಕಾನೂನಲ್ಲಿದೆ. ಹಾಗೆ ಅದು ಕೆಲವರೆಲ್ಲ ಅದಕ್ಕೆ ಸ್ವಲ್ಪ ವ್ಯವಹಾರ ಮಾಡಲಿಕ್ಕೆ ಸ್ವಲ್ಪ ಬಾಕಿ ಆಗುವುದರಿಂದ ಮತ್ತು ಮಹಾಸಭೆಗೆ ಬರಲಿಕ್ಕೆ ಅನಾನುಕೂಲ ಆಗುವುದರಿಂದ ಸ್ವಲ್ಪ ಸಮಸ್ಯೆ ಆಗ್ತದೆ. ಅದಕ್ಕೆ ಆದಷ್ಟು ಜನರು ಸದಸ್ಯರಾದವರು ವ್ಯವಹಾರ ಮಾಡ್ತಾ ಇರಬೇಕು. ಯಾವುದೇ ವ್ಯವಹಾರ ಮಾಡ್ಬೋದು. ಒಂದು ಸದಸ್ಯತನ ಆದ ಮೇಲೆ ಒಂದು ಎಸ್ ಬಿ ಅಕೌಂಟ್ ಮಾಡಿ ಎಸ್ ಬಿಯಲ್ಲಿ ಹಣ ಹಾಕ್ತಾ ಇರ್ಬೋದು. ವಾರಕ್ಕೊಮ್ಮೆಯ, ಡೈಲಿಯ, ತಿಂಗಳಿಗೊಮ್ಮೆಯ ಎಸ್ ಬಿಗೆ ಹಣ ಹಾಕ್ತಾ ಇದ್ದರೆ ಅದೊಂದು ನಿಮಗೆ ಅಲ್ಲಿ ನಿಮ್ಮ ಹಣ ನಿಮ್ಮ ಎಸ್ ಬಿಯಲ್ಲಿ ಸಂಗ್ರಹ ಆಗ್ತದೆ ಒಂದು. ಎರಡನೇ, ಅದಕ್ಕೆ ವರ್ಷಕ್ಕೆ ಎರಡು ಸಲ ಬಡ್ಡಿ ಬೀಳ್ತದೆ ಎರಡು. ಮೂರನೇದು, ನಿಮಗೆ ನಿಮ್ಮ ನಿಮ್ಮ ಅನಾನು ನಿಮ್ಮ ಅನುಕೂಲಕ್ಕೆ ಆ ಹಣವನ್ನು ಉಪಯೋಗ ಮಾಡಲಿಕ್ಕಾಗ್ತದೆ. ನಿಮ್ಮ ಹಣ ನಿಮಗೆ ಬೇರೆ ಕಡೆ ಸಾಲ ಮಾಡಿ ಹೋಗುವುದಕ್ಕೆ ಬಡ್ಡಿ ತೆಗಿ ಬಡ್ಡಿ ಕಟ್ಟಬೇಕು. ಬಡ್ಡಿ ಇಲ್ಲದೆ ನಿಮ್ಮ ಹಣ ನಿಮ್ಮ ಅಗತ್ಯಕ್ಕೆ ಸಿಗ್ತದೆ. ಹಾಗೆ ಹೆಚ್ಚಿನವರು ಎಸ್ ಬಿ ಐಯನ್ನು ಉಪಯೋಗ ಮಾಡಿದರೆ ಬಹಳ ಉತ್ತಮ ಆಗ್ತದೆ ಎಸ್ ಬಿ ಐಯಲ್ಲಿ. ಎರಡನೇದು ಆರ್ ಡಿ ಮಾಡ್ಬೋದು, ತಿಂಗಳಿಗೆ ಕಟ್ಟುವುದು. ಅದೇ ರೀತಿ ಆ ಆರ್ ಡಿಯಲ್ಲಿ ನಿಮಗೆ ಮಿನಿಮಮ್ ಐದು ವರ್ಷಕ್ಕೆ, ಒಂದು ವರ್ಷದ ಮೇಲೆ ಯಾವ ಸಹ ತೆಗಿಬೋದು. ಅದೊಂದು ನಿಮಗೆ ಹಣ ಒಂದು ಉಳಿತಾಯ ಮಾಡಲಿಕ್ಕೆ ಯೋಜನೆ ಆಗ್ತದೆ. ಅದನ್ನು ಮತ್ತೆ ಎಫ್ ಡಿ ಮಾಡ್ಬೋದು. ಎಫ್ ಡಿ ಮಾಡಿದರೆ ನಿಮಗೆ ನಾವು ಹೆಚ್ಚಿನ ಒಂದು ಹಣಕಾಸು ಸಂಸ್ಥೆಯಲ್ಲಿ ಸಿಗುವ ಬಡ್ಡಿಗಿಂತ ಅತಿ ಹೆಚ್ಚಿಗೆ ಸಿಗುವಾಗೆ ಹತ್ತು ಶೇಕಡ ಬಡ್ಡಿಯಲ್ಲಿ ನಾವು ಇಟ್ಟಿದ್ದೇವೆ. ಹತ್ತು ಶೇಕಡ ಬಡ್ಡಿಯಲ್ಲಿ ನೀವೆಲ್ಲರೂ ಅದನ್ನು ಉಪಯೋಗ ಮಾಡ್ತಾ ಇದ್ದೀರಿ. ನಿಮಗೆಲ್ಲರಿಗೂ ಇಷ್ಟು ತನಕ ನೀವು ಕೊಟ್ಟ ಸಹಕಾರಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಹೇಳ್ತೇನೆ. ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ಥರ್ಮೋಮೀಟರನ್ನು ನಾವು ವಿತರಣೆ ಮಾಡ್ತಾ ಇದ್ದೇವೆ. ಇದು ಇವತ್ತಿನ ಮನೆಯಲ್ಲಿ ಒಂದು ಅಗತ್ಯದ ವಸ್ತು ಅಂತ ನೆನೆಸಿಕೊಂಡು ಪ್ರತಿಯೊಂದು ಮನೆಯಲ್ಲಿ ಜ್ವರ ಪರೀಕ್ಷೆಗೆ ಥರ್ಮೋಮೀಟರನ್ನು ನಾವು ನಮ್ಮ ಸೊಸೈಟಿಯ ವತಿಯಿಂದ ಒಂದು ಮನೆಗೆ ಒಂದು ಒಂದು ಮನೆಗೆ ಒಂದನ್ನು ವಿತರಿಸುವ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೇವೆ.
ಇದೇ ಸಂದರ್ಭ ಸದಸ್ಯರ ಮಕ್ಕಳಿಗೆ ಪುಸ್ತಕವನ್ನ ವಿತರಿಸಲಾಯಿತು.
ಇನ್ನು ಕಾರ್ಯಕ್ರಮದಲ್ಲಿ ಜಪ್ಪು ಕೇಂದ್ರದ ಆರೋಗ್ಯ ತಪಾಸಣಾ ಅಧಿಕಾರಿ ವೈದ್ಯಾಧಿಕಾರಿಯು ಸಭೆಯಲ್ಲಿ ಮಾತನಾಡುತ್ತಾ, ನಮ್ಮ ಆರೋಗ್ಯಕ್ಕೆ ನಾವೇ ಹೊಣೆಗಾರರು. ಬಿಪಿ, ಶುಗರ್, ಮಲೇರಿಯಾ ಇದ್ದರೆ ಹೃದಯ ತಪಾಸಣೆ, ಯಾವುದೇ ಅಗತ್ಯದ ತಪಾಸಣೆಗಾಗಿ ಜಪ್ಪು ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಎಂದು ಮಾಹಿತಿಯನ್ನ ನೀಡಿದರು.
ಆ, ನಮ್ಮದು ಆರೋಗ್ಯ ಕೇಂದ್ರ ಜಪ್ಪು ಮಂಗಳದೇವಿ ಸರ್ಕಲ್ ಹತ್ರನೇ ಇದೆ. ಈಗ ಹೊಸದಾಗಿ ಆರಂಭವಾಗಿ ಆರು ತಿಂಗಳಾಗ್ತಾ ಬಂತು. ನಮ್ಮಲ್ಲಿ ಆ, ಎಲ್ಲ ಫೆಸಿಲಿಟಿ ಇದೆ. ಫಾದರ್ ಮುಲ್ಲರ್ ಮತ್ತು ನಮ್ಮ ಗೌರ್ಮೆಂಟ್ ವಿಭಾಗ ಜಾಯಿಂಟ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಫಿಸಿಯೋಥೆರಪಿ ಸ್ಟಾರ್ಟ್ ಆಗಿದೆ ಶ್ರೀನಿವಾಸ್ ಕಾಲೇಜ್ ವತಿಯಿಂದ. ಫಿಸಿಯೋಥೆರಪಿ ಅಂದ್ರೆ ಆ, ಅಲ್ಲಿ ಜಸ್ಟ್ ನಮಗೆ ಏನೆಲ್ಲ ಅಂದ್ರೆ ಕೈ ಕಾಲು ನೋವಿದ್ದವರಿಗೆ ಬಂದು ಕನ್ಸಲ್ಟ್ ಮಾಡುವಂಥದ್ದು, ಮಸಾಜ್ ಮಾಡುವಂಥ ಆ ಥರ ಎಲ್ಲ ಫಿಸಿಯೋಥೆರಪಿ ಅಂದ್ರೆ ಎಕ್ಸಸೈಸ್ ಎಲ್ಲ ಮಾಡಿಸಿ ಕೊಡ್ತಾ ಇದ್ದಾರೆ. ಮತ್ತೆ ಲ್ಯಾಬ್ ಫೆಸಿಲಿಟಿ ಇದೆ ನಮ್ಮಲ್ಲಿ. ಬಿ ಪಿ, ಶುಗರ್, ಕೊಲೆಸ್ಟ್ರಾಲ್ ಎಲ್ಲ ಚೆಕಪ್ ಮಾಡುವಂಥದ್ದು ಲ್ಯಾಬ್ ಫೆಸಿಲಿಟಿ ಇದೆ. ಫಾದರ್ ಮುಲ್ಲರ್ ವತಿಯಿಂದ ಸಹ ಇದೆ, ನಮ್ಮ ಗೌರ್ಮೆಂಟ್ ವತಿಯಿಂದ ಸಹ ಇದೆ. ಆಮೇಲೆ ಆ, ದಂತ ವಿಭಾಗ ಅದು ಸಹ ಆ, ಶ್ರೀ- ಶ್ರೀನಿವಾಸ್ ಕಾಲೇಜ್ ವತಿಯಿಂದ ನಡೀತಾ ಇದೆ. ಹಲ್ಲಿನ ತಪ ತಪಾಸಣೆ ಅದು ಸಹ ಒಂಬತ್ತು ಗಂಟೆಯಿಂದ ನಾಲ್ಕೂವರೆ ತನಕ ನಮ್ಮ ಟೈಮಿಂಗ್ಸ್. ಆಮೇಲೆ ಜನರಲ್ ಚೆಕಪ್ ಎಲ್ಲನೂ ನಮ್ಮಲ್ಲಿ ಆಗ್ತಾ ಇದೆ ಈಗ ಸದ್ಯಕ್ಕೆ. ಆಮೇಲೆ ಆ, ಹೃದಯಕ್ಕೆ ಸಂಬಂಧಪಟ್ಟಂತೆ ಹೇಳ್ಬೇಕಂದ್ರೆ ಆ, ಇತ್ತೀಚಿನ ದಿನಗಳಲ್ಲಿ ಸ ಜಾಸ್ತಿಯಾಗಿ ಯುವಕರಲ್ಲಿ ಕಂಡು ಬರುವಂತಹ ಕಾಯಿಲೆ ಅಂತಲೇ ಹೇಳ್ಬೋದು. ಆ, ಪ್ರಾಯದವರಿಗಿಂತ ಈಗ ಮೂವತ್ತು ವರ್ಷ ನಲ್ವತ್ತು ವರ್ಷದವರಿಗೆ ಎಲ್ಲ ಕೇಳ್ತಾ ಬರ್ತಾ ಇದ್ದೀರಾ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ. ಅದ್ ಮುಖ್ಯವಾದ ಕಾರಣ ಅನಿಯಮಿತ ಆಹಾರ ಅಂತಲೇ ಹೇಳ್ಬೋದು. ಜಂಕ್ ಫುಡ್, ರೆಗ್ಯುಲರ್ ಅಂದ್ರೆ ಈಗ ನಿದ್ದೆ ಸಹ ಕೆಲವರು ಕರೆಕ್ಟ್ ಮಾಡೋದಿಲ್ಲ, ನಿದ್ದೆ ನಿದ್ರಾಹೀನತೆಯಿಂದ ಸಹ ಬರುವ ಚಾನ್ಸಸ್ ಇರ್ತದೆ. ಹೃದಯಕ್ಕೆ ಸಂಬಂಧಪಟ್ಟ ಹಾರ್ಟ್ ಅಟ್ಯಾಕ್ ಅಂತ ಹೇಳುವಂಥದ್ದು ಹೃದಯಕ್ಕೆ ಸಡನ್ಲಿ ಬರುವಂಥದ್ದಲ್ಲ, ಅವರಿಗೆ ಎಟ್ ಬರ್ತಿಂದ ಏನಾದ್ರು ಸಮಸ್ಯೆ ಸಹ ಇರಬಹುದು. ಕೊಲೆಸ್ಟ್ರಾಲ್ ಇಂದಲೂ ಬರ್ತದೆ, ಥೈರಾಯ್ಡ್ ಇದ್ರೆ ಅದರಿಂದಲೂ ಬರ್ತದೆ ಹೃದಯ ಸಂಬಂಧಿ ಕಾಯಿಲೆ. ಹೈ ಬಿ ಪಿ ಇದ್ರೆ ಈಗ ಹೆಚ್ಚಿನ ಯುವಕರಲ್ಲಿ ಈಗ ಮೂವತ್ತು ನಲ್ವತ್ತು ಆಗುವಾಗ ಸ್ಟಾರ್ಟ್ ಆಗ್ತದೆ ಬಿ ಪಿ. ಒನ್ ನೂರ ಇಪ್ಪತ್ತು ಎಂಬತ್ತು ಇರುವಂಥದ್ದು ನೂರ ಐವತ್ತು ತೊಂಬತ್ತು ಹಾಗೆಲ್ಲ ಬರುವಂಥದ್ದು. ಪ್ರಾಯದವರಿಗಿಂತ ಜಾಸ್ತಿ ಯುವಕರಲ್ಲೇ ಜಾಸ್ತಿ ಬರ್ತಾ ಉಂಟು. ನಾವೀಗ ಅಂಥದನ್ನು ಈಗ ತಡೆಗಟ್ಟಬೇಕು ಅಂತ ಇದ್ರೆ ಜಾಸ್ತಿ ನಿದ್ದೆಯನ್ನು ಸಮ ಪ್ರಮಾಣದ ನಿದ್ದೆ, ಆರರಿಂದ ಏಳು ಗಂಟೆ ನಿದ್ದೆ ಮಾಡುವಂಥದ್ದು. ಇದು ಲೋ ಅಂತ ತೋರಿಸ್ತೇನೆ. ಇದು ಲೋ ಯಾಕೆಂದ್ರೆ ಈಗ ಅದು ರೂಮ್ ಟೆಂಪರೇಚರ್ ಟೆಂಪರೇಚರ್ ಇರ್ತದೆ. ಈಗ ನೋಡಿ, ನಮ್ಮ ರೂಮ್ ಟೆಂಪರೇಚರ್ ನೈಂಟಿ ಏಯ್ಟ್ ಅಂತ ಇರ್ತದೆ, ನಾರ್ಮಲ್ ರೇಂಜ್ ನೈಂಟಿ ಏಯ್ಟ್. ಜ್ವರ ಯಾರಿಗೆಲ್ಲ ಜ್ವರ ಟೈಮಲ್ಲಿ ಕಂಕುಳದ ಅಡಿಗಿಡುವಂಥದ್ದು, ಜಸ್ಟ್ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು ಈ ತರ ಗಟ್ಟಿ. ಕಂಕುಳ ಇಟ್ಟ ತಕ್ಷಣ ಒಂದು ಎರಡು ಮೂರು ಸೆಕೆಂಡ್ ಅಥವಾ ಮೂವತ್ತು ಸೆಕೆಂಡ್ ಒಳಗಡೆ ಟು ಇಂಟು ಇಂಟು ಅಂತ ಸೌಂಡ್ ಬರ್ತದೆ, ಅಲ್ರಾಮ್ ಟೈಪ್. ಅವಾಗ ನಿಮಗೆ ಅಲ್ಲಿ ರೀಡಿಂಗ್ ಬರ್ತದೆ ನೈಂಟಿ ಏಯ್ಟ್ ಫ್ಯಾರನ್ ಎಫ್ ಅಂತ, ನೈಂಟಿ ಏಯ್ಟ್ ಎಫ್ ಅಂತ ಇದ್ರೆ ಅದಕ್ಕಿಂತ ಜಾಸ್ತಿ ನೈಂಟಿ ನೈನ್ ಹಂಡ್ರೆಡ್ ಹಂಡ್ರೆಡ್ ಪ್ಲಸ್ಗಿಂತ ಜಾಸ್ತಿ ಇದ್ರೆ ಜ್ವರ ಇದೆ ಅಂತ ಅರ್ಥ. ಆ ಥರ ಯೂಸ್ ಮಾಡ್ಕೊಳ್ಳುವಂಥದ್ದು. ಡೌಟ್ ಉಂಟಾ? ಇದು ಆನ್ ಬಟನ್, ಅದು ಆಟೋಮೆಟಿಕ್ ಆಫ್ ಆಗ್ತದೆ. ಮತ್ತೆ ರೂಮ್ ಟೆಂಪರೇಚರ್ ಆಗುವ ನೈಂಟಿ ಏಯ್ಟ್ ಫ್ಯಾರನ್ ಹೀಟ್ ಅಲ್ಲಿ ಇರ್ತದೆ ಅದು ನೋಡಿ.
Fine fine sir.
ನೂರ ಒಂದು ಕರೆಕ್ಟ್.
ಮಾಜಿ ನಿರ್ದೇಶಕರಾದ ಅಮರ್ನಾಥ್, ಶೋಭಾ ರಾಣೆ, ರತನ್ ಕುಮಾರ್, ಹಿರಿಯ ಸದಸ್ಯರಾದ J Koragappa Varija, Shrimati Meera Ravindra, Shri A J Sharma, Meena Tellis, Ananda Sons, corporator Satish Bengal, Thimmappa Shetty, ಉಪಾಧ್ಯಕ್ಷ ಎ ಕೃಷ್ಣ ಭಟ್, ನಿರ್ದೇಶಕರಾದ ವಿಜೇತಾ ರಾವ್, ಲತಾ ಆಳ್ವಾ, ಸುಪ್ರೀತಾ ಜೆಕೆ, ಸುಂದರ್ ಸಾಲ್ಯಾನ್, ಸದಾಶಿವ ಅಮೀನ್, ರವೀಂದ್ರ ಬೇಕಲ್, ಪೂರ್ಣಿಮಾ ಬಿ ರಾವ್ ಇನ್ನಿತರರು ಹಾಗೂ ಚಂದ್ರಿಕಾ ಡಿ ರಾವ್ ಸಭೆಯಲ್ಲಿ ಉಪಸ್ಥಿತರಿದ್ದರು.